ವಿಷಯ ಆರಂಭ ಆದಾಗಿನಿಂದ ನಮ್ಮ ಸಮಾಜದಲ್ಲಿ, ಅಂದರೆ Veerashaiva ಲಿಂಗಾಯತ ಸಮಾಜದಲ್ಲಿ ಒಂದು ವಿಪರೀತ ಗೊಂದಲವನ್ನ ಸೃಷ್ಟಿ ಮಾಡಿದ ಪರಿಣಾಮ ಅದನ್ನು ಪರಿಹಾರ ಮಾಡಲಿಕ್ಕಾಗಿ ನಾವೆಲ್ಲ ರಾಜ್ಯದ ಮಠಾಧಿಪತಿಗಳು, ಹೊರರಾಜ್ಯದ ಮಠಾಧಿಪತಿಗಳು, ಸಮಾಜದ ಗಣ್ಯರು ಪ್ರಯತ್ನ ಮಾಡುತ್ತಿದ್ದೇವೆ. ಇತ್ತಿತ್ತಲಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ದೃಶ್ಯ ಹಾಗೂ ಮುದ್ರಣ ಮಾಧ್ಯಮದಲ್ಲಿ ಬಹಳಷ್ಟು ವಿಚಾರಗಳು ನಮ್ಮ ವಿಚಾರದ ವಿರುದ್ಧ, ನಮ್ಮ ನಿಲುವಿನ ವಿಚಾರದ ವಿರುದ್ಧ ಹರಿದಾಡ್ತಾ ಇದ್ದಾವೆ. ಇವತ್ತಿನ ದಿವಸ ಒಂದು ಪ್ರಮುಖ ಪತ್ರಿಕೆಯಲ್ಲಿ ಒಬ್ಬ ಆದರ್ಶ ಮತ್ತು ಪ್ರತಿಷ್ಠಿತ ಮಠದ ಪೂಜ್ಯರು ನಮ್ಮ ವಿಚಾರವಾಗಿ ನಿನ್ನೆ ಬಹುಶಃ ಧಾರವಾಡದಲ್ಲಿ ಮಾತಾಡಿರ್ಬೋದು ಅಂತ ಅನ್ಕೊಳ್ತೇನೆ. ಧಾರವಾಡದ ವರದಿ ಇದಿದೆ. ಆ ಸ್ವಾಮೀಜಿಯವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ದಿಂಗಾಲೇಶ್ವರ ಸ್ವಾಮಿಗಳು ಅಂದ್ರೆ ಸಾನಿಹಳ್ಳಿಯ ಪಂಡಿತಾರಾಧ್ಯ ಪೂಜ್ಯರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ದಿಂಗಾಲೇಶ್ವರ ಸ್ವಾಮಿಗಳು ಬಟ್ಟೆಯನ್ನ ಬದಲಾಯಿಸಿದ್ದಾರೆ. ಒಂದು ಸಮಯದಲ್ಲಿ ಕಾವಿಯನ್ನ ಹಾಕಿದ್ರು, ಈಗ ಬಿಳಿ ಬಟ್ಟೆಯನ್ನ ಹಾಕಿದ್ದಾರೆ. ಅವರು ಬಟ್ಟೆಯನ್ನ ಬದಲಾಯಿಸಿದ್ದಾರೆ, ಗೋಸುಂಬಿಯಾಗಿದ್ದಾರೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಪೂಜ್ಯರೇ, ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟೇ ಬಯಸೋದು, ನಮ್ಮಲ್ಲಿ ಕೆಲವು ಸಂಪ್ರದಾಯಗಳಿವೆ. ಆ ಸಂಪ್ರದಾಯಗಳ ಪ್ರಕಾರ ನಾವು ನಡೆದುಕೊಳ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಧರ್ಮ, ನಮ್ಮ ಕರ್ತವ್ಯ. ಉದಾಹರಣೆಗಾಗಿ ನಾನು ಬಾಲೆಹೊಸೂರು ಮಠದ ಮಠಾಧಿಪತಿಯಾಗಿದ್ದಾಗ ಒಬ್ಬ ವಿರಕ್ತ ಸ್ವಾಮಿ ಹೇಗಿರಬೇಕೋ ಹಾಗೇ ಇದ್ದೆ. ಹಿರಿಯರ ಮತ್ತು ಹಿರಿಯ ಪೂಜ್ಯರ ಅಭಿಲಾಷೆಯ ಮೇರೆಗೆ ಶಿರಹಟ್ಟಿ ಮಠದ ಅಧಿಕಾರವನ್ನು ತೆಗೆದುಕೊಂಡ ನಂತರದಲ್ಲಿ ಆ ಮಠದ ಸಂಪ್ರದಾಯದ ಪ್ರಕಾರ ತಲೆಯ ಮೇಲೆ ಕೇಸರಿಯ ರುಮಾಲನ್ನು ಸುತ್ತಿದ್ದೇನೆ, ಮೈ ಮೇಲೆ ಬಿಳಿ ಬಟ್ಟೆಯನ್ನು ಹಾಕಿದ್ದೇನೆ ಮತ್ತು ಹಸಿರು ಶಾಲನ್ನು ಹೊತ್ತಿದ್ದೇನೆ. ಈ ನನ್ನ ಬಟ್ಟೆಯಲ್ಲಿ ಬದಲಾವಣೆಯನ್ನ ಕುರಿತು ತಾವು ಮಾತಾಡಿದ್ದೀರಿ. ಯಾವುದೋ ಒಬ್ಬ ಸಾಮಾನ್ಯ ಮನುಷ್ಯ ಇದರ ಬಗ್ಗೆ ಮಾತಾಡಿದ್ರೆ ನಾನು ಇವತ್ತ ಈ ವಿಷಯವನ್ನು ಸುದ್ದಿಗೋಷ್ಠಿಯ ಲೆವೆಲ್ನವರೆಗೆ ತರಬಾರದಾಗಿತ್ತು. ಆದರೆ ಬಹಳ ಮಹತ್ವದ ಸ್ಥಾನದಲ್ಲಿ ಕುಳಿತಿರತಕ್ಕಂಥ ತಾವು ಈ ಪ್ರಶ್ನೆಯನ್ನ ಎತ್ತಿದ್ದಕ್ಕಾಗಿ ಅದಕ್ಕೆ ಉತ್ತರವನ್ನು ಕೊಡಲಿಕ್ಕೆ ಮಾಧ್ಯಮದವರ ಮುಂದೆ ಬಂದಿದ್ದೇನೆ.